ಸಿನಿ ಟಾಕ್ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಹಿಂದಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇತ್ತೀಚೆಗಷ್ಟೇ ಬಿಡುಗಡೆಗೊಂಡು ಭರ್ಜರಿಯಾಗಿ ಪ್ರದರ್ಶನವಾಗುತ್ತಿರುವ ಸಿನಿಮಾದ ಬಗ್ಗೆ ಕುರಿತು ಒಂದಷ್ಟು ತಿಳಿದುಕೊಳ್ಳೋಣ. ಈ ಸಿನಿಮಾ ಕಳೆದ ತಿಂಗಳಷ್ಟೇ ಬಿಡುಗಡೆಗೊಂಡು ಇಪ್ಪತ್ತೈದು ದಿನಗಳನ್ನು ಯಶಸ್ವಿಯಾಗಿ ಪೂರೈಸಿದೆ. ಬಿಡುಗಡೆಗೊಂಡ ಎಲ್ಲ ಚಿತ್ರಮಂದಿರಗಳಲ್ಲೂ ಭರ್ಜರಿಯಾಗಿ ಪ್ರದರ್ಶನವಾಗುತ್ತಿದೆ. ಈ ಸಿನಿಮಾ ಇವತ್ತಿನ ಗಳಿಕೆ ಬಹುಶಃ ಕಳೆದ ತಿಂಗಳುಗಳಿಂದ ಈ ಬಿಡುಗಡೆಗೊಂಡಂತೆ ಯಾವ ಒಂದು ಸಿನಿಮಾವೂ ಮಾಡದಷ್ಟು ಸಾಧನೆಯನ್ನು, ಜನ ಮೆಚ್ಚುಗೆಯನ್ನು ಈ ಸಿನಿಮಾ ಪಡೆದುಕೊಂಡಿದೆ. ಈ ಸಿನಿಮಾ ಈ ಸಿನಿಮಾದಲ್ಲಿ ನೀವು ಬಹುಶಃ ನೋಡಿರೋ ಮಟ್ಟಿಗೆ ಯಾವುದೇ ಥರದ ಜನಪ್ರಿಯ ನಾಯಕ ನಟರಿಲ್ಲ, ನಾಯಕ ನಟಿ ಇಲ್ಲ, ಜನಪ್ರಿಯ ಸಂಗೀತ ನಿರ್ದೇಶಕರಿಲ್ಲ. ಬಹುಶಃ ಸಾಮಾನ್ಯವಾಗಿ ಸ್ಟಾರ್ ಸಿನಿಮಾದಲ್ಲಿ ನೋಡುವಂಥ ಯಾವ ಒಂದು ಅಂಶವೂ ಸಹ ಈ ಸಿನಿಮಾದಲ್ಲಿ ಇಲ್ಲ. ಇಲ್ಲಿ ಇದ್ದದ್ದು ಬಹಳ ಕೇವಲ ಕಥೆಯಷ್ಟೇ, ಮನರಂಜನೆಯಷ್ಟೇ, ಇದಿಷ್ಟೇ ಜನರನ್ನು ತನ್ನತ್ತ ಸೆಳೆದುಕೊಂಡಿದೆ. ಈ ಸಿನಿಮಾ ಇವತ್ತಿನ ಕಲೆಕ್ಷನ್ನು ಬಹುಶಃ ಬಹಳ ದೊಡ್ಡ ಮಟ್ಟದ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಎಷ್ಟಾಗಿದೆ ಅಂತ ಹೇಳೋದಾದರೆ ಬರೋಬ್ಬರಿ ಇವತ್ತಿನವರೆಗೂ ನೂರ ಹತ್ತು ಕೋಟಿಯಷ್ಟು ಹೆಚ್ಚು ಗಳಿಸಿದೆ. ಈ ಸಿನಿಮಾ ಆರಂಭದಲ್ಲಿ ಕನ್ನಡದಲ್ಲಿ ಮಾತ್ರ ಬಿಡುಗಡೆ ಆಗಿತ್ತು. ಆ ನಂತರ ಇಲ್ಲಿ ಯಶಸ್ವಿ ಪ್ರದರ್ಶನ ಆಗ್ತಿದ್ದಂತೆ ಮಲಯಾಳಮಲ್ಲಿ, ತೆಲುಗಲ್ಲಿ ಮತ್ತು ವಿದೇಶಗಳಲ್ಲೂ ಸಹ ಬಿಡುಗಡೆಗೊಂಡು ಅಲ್ಲಿನ ಜನರಿಂದನೂ ಸಹ ಮೆಚ್ಚುಗೆಯನ್ನು ಪಡೆದುಕೊಂಡು ಮುನ್ನುಗ್ಗುತ್ತಿದೆ. ಈ ಸಿನಿಮಾದ ಮತ್ತೊಂದು ಪ್ರಚಾರ, ಇವರು ಪ್ರಚಾರ ಪ್ರಾರಂಭ ಮಾಡಿದ್ದೇ ಒಂದು ವಿನೂತನ ಒಂದು ಪ್ರಯೋಗ ಅಂತಲೇ ಹೇಳ್ಬಹುದು. ಹೇಗೆಂದರೆ ಬಿಡುಗಡೆಗೆ ಮುನ್ನ ಮಂಗಳೂರು, ಶಿವಮೊಗ್ಗ, ಮೈಸೂರು ಮತ್ತು ಬೆಂಗಳೂರು ಕಡೆಗಳೆಲ್ಲ ಈ ಪೇಯ್ಡ್ ಪ್ರೀಮಿಯರ್ ಶೋ ಅನ್ನುವಂಥ ಒಂದು ವಿಶೇಷವಾದಂತಹ ಒಂದು ಕಾನ್ಸೆಪ್ಟ್ ಮುಖಾಂತರ ಪ್ರಚಾರವನ್ನು ಪ್ರಾರಂಭ ಮಾಡಿದರು. ಆ ಪೇಯ್ಡ್ ಪ್ರೀಮಿಯರ್ ಶೋಗೆ ಬಂದಂತಹ ಪ್ರೇಕ್ಷಕರಿಂದ ಈ ಸಿನಿಮಾ ಮೌತ್ ಪಬ್ಲಿಸಿಟಿ ಅಂತ ನಾವೇನು ಕರಿತೀವಿ, ಅದರಿಂದ ಬಹಳ ಜನರಿಗೆ ಹೆಚ್ಚು ರೀಚ್ ಆಯಿತು ಅಂತಲೇ ಹೇಳ್ಬೋದು. ಮೊನ್ನೆಯಷ್ಟೇ ಬಿಡುಗಡೆಯಾದ ಕೂಲಿ ಸಿನಿಮಾದಿಂದ ಈ ಸಿನಿಮಾದ ಪ್ರದರ್ಶನ ಓಟಕ್ಕೆಲ್ಲಿ ಅಡ್ಡಿಯಾಗುತ್ತದೆ ಅಂತ ಎಲ್ಲರೂ ಸಹ ಭಾವಿಸಿದರು. ಆದರೆ ಸಹಜವಾಗಿ ಥಿಯೇಟ್ರ್ಗಳ ಕಡಿಮೆ ಆಯಿತೇ ಹೊರತು ಇರುವಷ್ಟು ಥಿಯೇಟ್ರ್ಗಳಲ್ಲಿ ಭರ್ಜರಿಯಾಗಿ ಇವತ್ತಿಗೂ ಸಹ ಪ್ರದರ್ಶನ ಕಾಣುತ್ತಿದೆ. ಒಂದೇ ಮಾತಲ್ಲಿ ಹೇಳೋದಾದರೆ ಕೂಲಿ ಸಿನಿಮಾವನ್ನು ಸಹ ಓವರ್ಟೇಕ್ ಮಾಡಿ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತಿದೆ ಅಂತ ಹೇಳಿದ್ರೂ ಸಹ ತಪ್ಪಾಗೋದಿಲ್ಲ. ಕಳೆದ ಕೆಲವು ತಿಂಗಳುಗಳಿಂದ ಯಾವುದೇ ಒಂದು ಯಶಸ್ಸು ಸಿಗದೆ ಬಹಳ ನೊಂದಿದ್ದಂಥ ಚಿತ್ರರಂಗಕ್ಕೆ ಈ ಒಂದು ಸಿನಿಮಾದ ಗಳಿಕೆ, ಈ ಒಂದು ಸಿನಿಮಾದ ಯಶಸ್ಸು ಮತ್ತೆ ಮರುಜೀವ ತಂದಿದೆ ಅಂತ ಹೇಳಿದರೂ ಸಹ ತಪ್ಪಾಗೋದಿಲ್ಲ. ಮುಂದೆ ಬರುವಂಥ ಸಿನಿಮಾಗಳಿಗೆ ಈ ಸಿನಿಮಾ ಪ್ರೇರಣೆ ಅಂತ ಹೇಳಿದರೂ ಸಹ ತಪ್ಪಾಗಲಾರದು. ಹಾಗೂ ಈ ಒಂದು ಸಿನಿಮಾವನ್ನು ಸಹ ಇತರೆ ಭಾಷೆಗಳಿಗೆ ರೀಮೇಕ್ ಮಾಡಲು ಭಾರಿ ಬೇಡಿಕೆ ಬಂದಿದೆ ಅಂತ ಹೇಳಿದ್ರೂ ಸಹ ತಪ್ಪಾಗಲಾರದು.
ನೋಡೋಣ, ಈ ಒಂದು ನಿಟ್ಟಿನಲ್ಲಿ ಈ ಒಂದು ಚಿತ್ರತಂಡದವರು ಯಾವ ರೀತಿಯಾಗಿ ನಿರ್ಧಾರ ಮಾಡುತ್ತಾರೆ ಅಂತ ಕಾದು ನೋಡೋಣ. ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ಇದುವರೆಗೂ ನೂರ ಹತ್ತು ಕೋಟಿಗಳಿಗಿನ್ನ ಹೆಚ್ಚು ಕಲೆಕ್ಷನ್ ಮಾಡಿ ಮುನ್ನುಗ್ಗುತ್ತಿರುವಂಥ ಈ ಒಂದು ಚಿತ್ರ ಎಲ್ಲರಿಗೂ ಒಂದು ವೀಕ್ಷಕರೇ, ಇಲ್ಲಿ ಒಂದು ವಿಚಾರವನ್ನು ಗಮನಿಸಲೇಬೇಕು. ಅದು ಏನಂದರೆ, ಒಂದು ಸಿನಿಮಾ ಯಶಸ್ವಿ ಆಗಬೇಕು ಅಂದರೆ ಈ ರೀತಿಯಾದಂಥ ಅಂಶಗಳಿರಬೇಕು ಅನ್ನುವಂತಹ ಏನೋ ಒಂದು ಅಲಿಖಿತ ನಿಯಮ, ಸಿದ್ಧ ಸೂತ್ರಗಳಿತ್ತು. ಆ ಎಲ್ಲ ಸಿದ್ಧ ಸೂತ್ರಗಳನ್ನು ಸಹ ಬ್ರೇಕ್ ಮಾಡಿ ಒಂದೊಳ್ಳೆ ಕತೆ ಮತ್ತು ಕೇವಲ ಮನರಂಜನೆಯನ್ನಷ್ಟೇ ಮುಖ್ಯವಾಗಿಟ್ಟುಕೊಂಡು ಈ ಸಿನಿಮಾ ತಯಾರಾಗಿದೆ. ಸಿನಿಮಾದ ಯಶಸ್ವಿ ನಿರ್ದೇಶಕರು, ಯಶಸ್ವಿ ನಿರ್ಮಾಪಕರು ಹೇಳೋ ಪ್ರಕಾರ ಒಂದು ಸಿನಿಮಾ ಯಶಸ್ವಿಯನ್ನಾಗಿ ನಾವು ಮಾಡೋದಕ್ಕಾಗಲ್ಲ, ಅದು ಅದಾಗದೇ ಆಗಬೇಕು, it's happen ಅಂತಾರಲ್ಲ ಹಾಗೆ ಯಶಸ್ಸು ಅನ್ನೋದು ಅದಾಗದೇ ಆಗಬೇಕು. ಪ್ರೇಕ್ಷಕರು ಒಪ್ಪಿಕೊಂಡರೆ, ಪ್ರೇಕ್ಷಕರು ಮೆಚ್ಚಿಕೊಂಡರೆ ಅದೆಷ್ಟೇ ಬಜೆಟ್ಟಿನ ಸಿನಿಮಾ ಆಗಿರಲಿ ಅದನ್ನು ಯಶಸ್ವಿ ಮಾಡುತ್ತಾರೆ. ಒಂದು ಇತಿಹಾಸದ ಪುಟಗಳಲ್ಲಿ ಒಂದು ಮೈಲಿಗಲ್ಲನ್ನಾಗಿ ಪ್ರೇಕ್ಷಕರು ಮನಸ್ಸು ಮಾಡಿದ್ರೆ ಆ ಒಂದು ಸಿನಿಮಾವನ್ನು ಮಾಡಿ ನಿಲ್ಲಿಸ್ತಾರೆ ಅನ್ನೋದಕ್ಕೆ ಈ ಒಂದು ಸಿನಿಮಾ ಬಹು ಒಂದು ಉದಾಹರಣೆಯಾಗಿ ನಿಂತಿದೆ. ಕೇವಲ ಇಪ್ಪತ್ತೈದು ದಿನಗಳಷ್ಟೇ ಆಗಿರೋದು, ಆದರೂ ಸಹ ಒಂದು ದೊಡ್ಡ ನಟನ ಚಿತ್ರ ಗಳಿಕೆ ಮಾಡುವಷ್ಟನ್ನು ಸಹ ಈ ಒಂದು ಸಿನಿಮಾ ಗಳಿಕೆ ಮಾಡಿದೆ ಅನ್ನೋದು ಸಹ ಅಚ್ಚರಿಯ ಜೊತೆಗೆ ಖುಷಿಯ ವಿಚಾರವೂ ಸಹ ಹೌದು. ಪ್ರೇಕ್ಷಕರು ಒಂದು ಸಿನಿಮಾದಿಂದ ಕೇವಲ ಮನರಂಜನೆಯನ್ನಷ್ಟೇ ನಿರೀಕ್ಷೆ ಮಾಡುತ್ತಾರೆ ಎಂಬುದಕ್ಕೆ ಈ ಒಂದು ಸಿನಿಮಾದ ಯಶಸ್ಸೇ ಉತ್ತಮ ಉದಾಹರಣೆಯಾಗಿ ನಮ್ಮ ಮುಂದೆ ನಿಂತಿದೆ. ಒಂದು ಈ ಒಂದು ಸಿನಿಮಾದಂತೆಯೇ ಮುಂಬರುವ ಸಿನಿಮಾಗಳು ಸಹ ಯಶಸ್ವಿಯಾಗಲಿ, ನಿರ್ಮಾಪಕರು ನಿರ್ದೇಶಕರು ಸ್ಫೂರ್ತಿಗೊಂಡು ಇನ್ನಷ್ಟು ಚಿತ್ರಗಳನ್ನು ಮಾಡಲಿ ಎನ್ನುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಇನ್ ಈ ರೀತಿಯ ಮಾಹಿತಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.